ಇಂದು ಬಾನಿಗೆಲ್ಲ ಹಬ್ಬ, ಗಾಳಿ ಗಂಧಕ್ಕೂ ಹಬ್ಬ, ಇಂದು ಭೂಮಿಗೆಲ್ಲ ಹಬ್ಬ, ವಿಶ್ವಕುಲಕ್ಕೂ ಹಬ್ಬ. ಇಲ್ಲಿ ಸುಮ್ಮನಿರದ ಮನಸ್ಸಿಗೂ ಹಬ್ಬ, ಇಲ್ಲಿ ತೋರುತ್ತಿರುವ ವಯಸ್ಸಿಗೂ ಹಬ್ಬ. ಯಾಹು ಯಾಹು. ಯಾಕೆ ಹಾರಾಡ್ತೀಯಮ್ಮೋ? ಗಂಡನ್ ಮಾಡ್ಕೊಳ್ಳೋ ವಯಸ್ಸಿಗೆ ಬಂದಿದ್ದೀ, ಇನ್ನಾದ್ರೂ ಹಾರಾಡೋದು ಕುಣಿಯೋದು ಬಂದ್ ಮಾಡವೋ ತಾಯಿ.
ಅಯ್ಯ, ಗಂಡ ಮಾಡ್ಕೊಂಡು ವಯಸ್ಸಿಗೆ ಬಂದ್ರೇನಾಯ್ತು? ಹಾರಾಡಬಾರ್ದಂತ ಶಾಸ್ತ್ರ ಐತೇನು? ಯಾವಾಗ ಮುದುಕಿ ಹಂಗ ಮುಸ್ಕಾಕೊಂಡು ಒಲಿ ಮುಂದೆ ಕುಂದ್ರ ಅಂತ ಏನ್ ನನಗ?
ಅದನ್ನ ನಿನ್ ಗಂಡನ ಕೇಳವ ಬೇಕಾದ್ರೆ. ಇಲ್ಲೇ ತೋಟದಾಗ ಕೆಲಸ ಮಾಡ್ತಿರ್ಬೇಕು, ಕರೆದು ಕೇಳು.
ಏ, ಯಾರು ನನ್ ಗಂಡ?
ಮತ್ತ್ಯಾರ ನಿನ್ ಗಂಡ? ಪರಮೇಶಿ. ಹಾ,
ಏಯ್, ಮುಚ್ಚ ಬಾಯಿ. ಮದುವೆ ಆಗ್ ಮುಂಚೆ ಅವನೇನಾಗ್ತಾನೆ ನನ್ನ ಗಂಡ?
ಪಂಕೋಜ,
ಯಾಕವೋ ಊರಾಗೆಲ್ಲ ಮಾತಾಡ್ತಾರೆ, ನಿಮ್ದು ಇಬ್ಬರದು ಆಗ್ತೈತಿ ಮದ್ವಿ ಅಂತ. ಒಗ್ಗರಣೆ ಕೊಡ್ಲಾರ್ದೆ ನಾತ ಹುಟ್ಟಕ್ಕಿಲ್ಲ ತಾಯಿ. ಬರ್ತೀನಮ್ಮೋ, ಬರ್ತೀನಿ, ಸಂತಿಗೆ ಹೊತ್ತಾಗ್ತೈತಿ. ಸರಿ
ಏಯ್, ಮುಚ್ಕೊಂಡ್ ಬಾಯಿಲೆ. ಅಲ್ಲ, ಈ ಬಾಟ್ಲಿ ಎಲ್ಲ ಸಂತೆಗೆ ಸೆರೆ ಮಾರಕ್
ಅವ್ವ ತಾಯಿ.
ತಿಳಿತೀಯ?
ಸಂತೆಗೆ ಸೆರೆ ಮಾರಿದ್ರೆ ನಮ್ದು ಫಜೀತಿ ಯಾರಿಗೂ ಬೇಡ.
ಪಂಕೋಜ,
ಸಾವ್ಕಾರದ್ದು ಹೆಣ ಹೋಗ್ಲಿ, ಪೊಲೀಸರದು ಕಾಟ, ಮಾರಿದ್ದು ರೊಕ್ಕನು ಕಸ್ಕೊಂತೈತಿ, ಮಾಲಿಂದು ಬಾಟ್ಲಿ ಕಸ್ಕೊಂತೈತಿ. ನಿಮ್ಮನ್ನ ಕಚೇರಿಗೆ ಒಯ್ಯಕ್ಕಿಲ್ಲ, ನೀವು ಮನೆಗೆ ನಡೀರಿ, ನಾವು ಬಾಟ್ಲಿ ಕಚೇರಿಗೆ ಒಯ್ತೀವಿ ಅಂತೈತಿ. ಹಾ,
ಅಲ್ಲ ಸೋನು, ಸುಮ್ಮನೆ ಯಾಕ ಇದೆಲ್ಲ ಮಾಡ್ತಿ? ಮೈ ಕೈ ದುಡ್ದು ಮುಡ್ದು ಏನೋ ಹೊಟ್ಟಿ ಪಾಡ್ ಮಾಡೋದ್ ಬಿಟ್ಟು ಮಾಡದೆ ಹಾಳು ಮಾಡಿ ಅವ್ರ ಹೆಂಡ್ರು ಮಕ್ಕಳು ಮರಗನ ಯಾಕೆ ಬಗಲ್ನ ಕಟ್ಕೊಳ್ಳೋ ಉದ್ಯೋಗ ಮಾಡ್ತಿ?
ಪಂಕೋಜ.
ಏನ್ ಚಂದ ಹೇಳ್ದಿ ತಾಯಿ. ಇದನ್ನ ಒಬ್ಬರ ಮಾರಕ್ಕಿಲ್ಲ, ಸರ್ಕಾರದ ಸುದ್ದಿ ಮಾರ್ತೈತಿ, ಡಿಪೋದು ಮಾಲಕರಿಗೆ ಕಂತ್ರಾಟ್ ಕೊಟ್ಟು. ಹಾ, ಹಂಗಾದ್ರೆ ಕುಡುಕುರ್ದು ಹೆಂಡ್ರದು ಮಕ್ಕಳದು ಮರ್ಗ ಸರ್ಕಾರಕ್ಕೆ ತಟ್ಟಕ್ಕಿಲ್ಲ ತಾಯಿ.
ಇವ್ವ, ಇವೆಲ್ಲ ನನ್ನ ತಲೆಗೆ ಹೊಳೆಯೋ ವಿಚಾರ ಅಲ್ಲ. ಇದಕ್ಕೆಲ್ಲ ದೊಡ್ಡ ದೊಡ್ಡ ತಲೆನೇ ಬೇಕು.
ಹಂಗನ್ಬೇಡವೋ ಪಾರವ್ವ, ಸರ್ಕಾರದ ಒಳಗೆ ಇದ್ದವ್ರಿಗೆ ತಲೆ ದೊಡ್ಡದು ಇರೋಕಿಲ್ಲ, ಬರೀ ಹೊಟ್ಟಿ ದೊಡ್ಡದು ಇರ್ತೈತಿ. ಹೊಟ್ಟಿ ದೊಡ್ಡದು ಇದ್ದವ್ರಿಗೆ ಸಾವುಕಾರ್ಕಿ ಬರ್ತೈತಿ, ತಲೆ ದೊಡ್ಡದು ಇದ್ದವ್ರಿಗೆ ಬಡತನ ಬರ್ತೈತಿ. ಬರ್ತೀನಮ್ಮೋ ಬರ್ತೀನಿ, ಸಂತಿ ಗೊತ್ತಾಗ್ತೈತಿ.
ವಿಚಿತ್ರ ಕಾಲ, ವಿಚಿತ್ರ ಜನ ತೀರ್ತು. ಪರಮೇಶಿ, ಯಾಕಡೆ ಕೂಗ್ಬೇಕು, ಯಾಕಡೆ ಬರ್ತಾನಿವ? ಏ ಪರಮೇಶಿ, ಏ ಬಾರ, ಮೋಟ್ರ್ ಚಾಲು ಮಾಡು, ಬಟ್ಟೆ ಒಕ್ಕೋತೀನಿ. ಏ ಇಲ್ಲೇ ಬಾರ, ಹೇಳ್ತೀನಿ ಬಾ.
ತಿಂದೋಡಿ ನಿನ್ನ ಗಂಡ ತಿಂಡೇನ ಮಾಡಂದ, ತಿಂದೀಡ ಮನೆಯ ತಿರುಗಂದ, ತಿಂದೀಡ ಮನೆಯ ತಿರುಗಂದ ಉಡಸೀರಿ ನೂರುಗ ಹಾಕಿ ಹರಿಯಂದ. ಪಾರ್ವತಿ,
ಏನ್ ಪಾರ್ವತಿ ಕರೆದಿಲ್ಲ?
ಅಯ್ಯ, ಕಿವಿ ಕೇಳಲಿಲ್ಲ ನಿನಗ? ಮೋಟ್ರ್ ಚಾಲು ಮಾಡು, ಬಟ್ಟಿ ಒಕ್ಕೋತೀನಿ ಅಂತ ಕರೆದೆ.
ಪೈರಿಗೆ ನೀರು ಉಣಿಸ್ಬೇಕಾದ್ರೆ ಮಾತ್ರ ಮೋಟ್ರ್ ಚಾಲು ಮಾಡೋದು. ನೀನು ಹೇಳಿದಾಗೆಲ್ಲ ಮೋಟ್ರ್ ಚಾಲು ಮಾಡೋದಕ್ಕೆ ಈ ತ್ವಾಟ, ತ್ವಾಟ ಕುಂದ್ರಿಸಿರೋ ಬಾವಿ, ಬಾವಿ ಕುಂದ್ರಿಸಿರೋ ಮೋಟ್ರು ನಿಮ್ಮ ಅಪ್ಪಂದೇನಲ್ಲ.
ಯಾವ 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 ಶಿವನ, ಅಲ್ಲ ನಾ ದಿವಸ ಕರೀತಿದ್ರು ನೀನಾಗಿ ಬಂದು ಸೊಂಟದ ಮೇಲೆ ಕೈ ಇಟ್ಕೊಂಡು ಕುಡಿ ಮೀಸೆ ಹುರಿ ಮಾಡ್ಕೋತ ಏನ್ ಪಾರು ಬಟ್ಟಿ ಗಿಟ್ಟಿ ಒಕ್ಕೊಳಕದೇನು ಮೋಟ್ರ್ ಚಾಲು ಮಾಡ್ಲಾ ಅಂತ ಕೇಳ್ತಿದ್ದಿ. ಇವತ್ ನಿನಗೇನಾಗೈತಿ, ಹಿಂಗ್ಯಾಕ್ ಮಾತಾಡ್ತಿ?
ಆವಾಗ ಕೇಳೋ ಮಾತಿದ್ವು, ಕೇಳ್ತಿದ್ವಿ.
ಅಂದ್ರೆ ಈಗ ಬ್ಯಾಡ ಆಗೈತ?
ಹೌದು, ನನಗಲ್ಲ ನಿಮ್ಮ ಅಪ್ಪಂಗ್ ಬೇಡ ಆಗೈತಿ.
ಏನ
ನನ್ನ ನಿನ್ನ ಸಂಬಂಧ ಅಂದ್ರ ಮೊನ್ನೆ ಚಪ್ಪರ ಮನೆ ಕಾಶಪ್ಪನ ಮುಂದೆ ಹೇಳ್ತಾ ಇದ್ದಂತೆ ನಿಮ್ಮಪ್ಪ, ಪರಮೇಶಿಗೆ ತ್ವಾಟ ಮನೆ ಇತ್ತು, ಆವಾಗ ಮಗಳನ್ನ ಕೊಡಕ್ಕೆ ಒಪ್ಕೊಂಡಿದ್ದೆ.
ಅಂದ್ರ ಏನಂತ?
ಇವಾಗ ಹುಬ್ಬಳ್ಳಿ ಸಾಹುಕಾರ ಸಾಲದಾಗ ತ್ವಾಟ ಎಲ್ಲ ಕಸ್ಕೊಂಡ್ಬಿಟ್ಟಾರ. ಅದೇ ತ್ವಾಟದಾಗ ಕೂಲಿ ಕಂಬಳಿ ಮಾಡಿ ಹೊಟ್ಟೆ ತುಂಬಿಸ್ಕೊಳ್ತಾನ, ಅಂತವ್ನಿಗೆ ಹ್ಯಾಂಗ್ ಮಗಳು ಕೊಡೋದಂತ ಹೇಳ್ತೀನಂತ ನಿಮ್ಮಪ್ಪ.
ನೋಡು, ಅವ ಯಾರ ಮುಂದಾರ ಏನಾರ ಹೇಳಿ, ನಾನ್ ಮಾತ್ರ ನಮ್ಮ ಅಪ್ಪನ ನಿಷ್ಠುರವಾಗಿ ಹೇಳ್ಬಿಡ್ತೀನಿ. ನಾನ್ ಮದುವೆ ಮಾಡ್ಕೊಂಡ್ರೆ ಪರಮೇಶ್ವರನೇ ಮದುವೆ ಮಾಡ್ಕೊಂತೀನಿ, ಇಲ್ಲ ಅಂದ್ರೆ ಜೀವಕ್ಕೆ ಏನಾರು ಮಾಡ್ಕೊಂತೀನಿ ಅಂತ.
ಆ
ಅಲ್ಲ, ನಾನು ನಿನ್ ಮ್ಯಾಗ ಎಷ್ಟು ಪಿರುತಿ ಇಟ್ಟಿನಿ ಅನ್ನೋದು ನಮ್ಮ ಅಪ್ಪನಿಗೆ ಏನ್ ಗೊತ್ತು?
ನಿನ್ನಂಗೆ ಹೆಣ್ಣಲ್ಲ ನೋಡವ. ಅವನು ಯಾರ ಮೇಲಾದ್ರೂ ಪ್ರೀತಿ ಇಟ್ಟಿದ್ರೆ ಗೊತ್ತಾಗ್ತಿತ್ತು, ಕೂಡಿದ ಮನಸ್ಸನ್ನ ಅಗಲಿಸಬಾರ್ದು ಅಂತ.
ಏ ಪರಮೇಶಿ ಬಾರ, ನಿನಗೆ ಚಾ ಮಾಡ್ಕೊಡ್ತೀನಿ, ಗಡಾನ ಮೋಟ್ರ್ ಚಾಲು ಮಾಡಬಾರ.
ಅಲೆಲೆಲೆಲೆಲೆಲೆಲೆ. ಕಿವಿಗೆ ರುಚಿ ಆಗೋ ಮಾತು ಹೇಳಿದ್ರೆ ನನ್ನ ಮನಸ್ಸು ಕರಗಿ ಮೋಟ್ರು ಚಾಲು ಮಾಡ್ತೀನಿ ಅಂತ ತಿಳ್ಕೊಂಡಿದೀಯಾ? ನೋಡ್ ಪಾರ್ವತಿ, ನೀನು ನನ್ನ ಹೆಂಡತಿ ಆಗಬೇಕು, ನಾನು ನಿನ್ನ ದಾಸನು ದಾಸನಾಗಿ ದುಡಿಬೇಕು.
ಹ್ಮ್ ಅಲ್ಲಿ ತನಕ
ಮೋಟ್ರ್ ಚಾಲು ಮಾಡೋದಿಲ್ಲ,
ಮಾಡೋದಿಲ್ಲ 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 ಮಾಡೋದಿಲ್ಲ.
ಮಾಡೋದಿಲ್ಲ, ಮಾಡೋದಿಲ್ಲ, ಮಾಡೋದಿಲ್ಲ.
ಅಲ್ಲ, ನನ್ನ ಸೀರೆ ಜೊತೆ ನಿನ್ ದೋತ್ರ ಅಂಗಿ ಟವಲ್ ಎಲ್ಲ ಕೊಡ್ತೀನಿ, ಮೋಟ್ರ್ ಚಾಲು ಮಾಡ.
ಮತ್ತು ಅದ ಮಾತಾ, ನನ್ನ ದೋತ್ರ ಪಂಚೆ ಅಷ್ಟೇ ಅಲ್ಲ, ನಾನು ಹಾಸ್ಕೊಳ್ಳೋ ಹಾಸಿಗೆ ಹೊತ್ಕೊಳ್ಳೋ ಕಂಬಳಿ ಹೋಗಿ ಕೊಡ್ತೀನಿ ಅಂದ್ರು ಮೋಟ್ರು ಚಾಲು ಮಾಡೋದಿಲ್ಲ,
ಹ್ಮ್ ಹ್ಮ್ ನೀವ್ ಒಟ್ಟ ಮಾಡೋದಿಲ್ಲ, ನಾ ಬಿಡುದಿಲ್ಲ, ನಾ ಬಿಡುದಿಲ್ಲ, ನಾ ಬಿಡು.
ಮಾಡೋದಿಲ್ಲ, ಮಾಡೋದಿಲ್ಲ, ಮಾಡೋದಿಲ್ಲ.
ಅಪ್ಪ ಬಂದಿರ್ತಾನೆ, ಏನ್ ನಿಮ್ ಜಗಳ? ಏ, ಏನ್ ಆಗುದಿಲ್ಲ?
ಅದೇ ಆಗೋದಿಲ್ಲ.
ಮೊದಲು ಹಾಕಿತ್ತಲ್ಲ.
ಮೊದ್ಲಾಗ್ತಿತ್ತು, ಈಗ ಆಗೋದಿಲ್ಲ.
ಏ, ಏನವ ಈಗ ಆಗಲ್ಲ ಅಂತಾನ
ಏನಾಕಿತ್ತು? ಏನಾಗೋದಿಲ್ಲ? ಏನಿದು ಏನಾಕಿತ್ತ ನಿಮ್ದು ಮೊದ್ಲ? ಈಗ ಯಾಕೆ ಆಗೋದಿಲ್ಲ? ಏನಾಗೈತೆ
ಏ, ಮೋಟ್ರ್ ಬಗ್ಗೆ ಮಾತಾಡ್ತೀರಾ? ಏನಾಗೈತಿ ಮೋಟ್ರದ?
ಸಿಂಗಲ್ ಪೀಸ್ ಆಗೈತಿ.
ನೋಡಪ್ಪ, ನಾನು ಬಟ್ಟಿ ಎಲ್ಲ ಒಕ್ಕೊಳ್ತೀನಿ, ಮೋಟ್ರ್ ಚಾಲು ಮಾಡಂದ್ರೆ ಹೆಂಗ್ ಮಾಡ್ತಾನ?
ಹುಡುಗಿ ಅರಿವಿ ಹೋಗ್ಕೋತೈತಿ, ಮೋಟ್ರ್ ಚಾಲ ಮಾಡ.
ಏ ಮುದ್ಕ, ಸಿಂಗಲ್ ಪೀಸ್ ಆಗೈತಿ, ಮೋಟ್ರ್ ಚಾಲು ಆಗೋದಿಲ್ಲ.
ಸಿಂಗಲ್ ಪೀಸ್ ಆಗೈತಲ್ಲ ತನ್ನವ.
ಅಯ್ಯ, ಈಗೆಲ್ಲ ಬಂದಾಗೈತಂತ.
ಏ, ದೀಪ ಉರಿಯಾಕತ್ತಾವಲ್ಲ.
ಅಯ್ಯೋ ಮುದುಕ, ಕರೆಂಟ್ ನಾವು ಮೂರ್ ಇರ್ತಾವ, ಕೆಳಗಡೆ ಎರಡು ಇರ್ತಾವ, ಮೇಲ್ಗಡೆ ಒಂದ್ ಇರ್ತೈತಿ.
ಹಾ, ಏನವ? ಹಾ,
ಕೆಳಗಡೆ ಎರಡಕ್ಕೂ ಕರೆಂಟ್ ಇದ್ದು ಮೇಲ್ಗಡೆ ತಂತಿಲಿ ಕರೆಂಟ್ ಇಲ್ಲ ಅಂತಂದ್ರೆ ಮೋಟ್ರ್ ಚಾಲು ಆಗೋದಿಲ್ಲ. ಮೂರು ತಂತಿಗೆ ಬರೋಬ್ಬರಿ ಕರೆಂಟ್ ಇದ್ರೆ ಮಾತ್ರ ಮೋಟ್ರ್ ಚಾಲು ಆಗುತ್ತೆ ನೋಡು.
ಏ, ನಮ್ಗೆ ಗೊತ್ತಾಗೋ ಮಾತಲ್ಲ ಪಾರ್ವತವ್ವ. ಮತ್ತಿಬ್ರು ಮಾತಾಡೋದು ನಿಂತ್ ಬಿಟ್ರೆ ಹೌದಿಲ್ಲ ನೀವು?
ಮತ್ತೇನು ಒಬ್ರ ಮಾತಾಡ್ತೇನೆ, ಒಬ್ರ ಮಾತಾಡಿದ್ರೆ ಹುಚ್ಚರು ಅಂತಾರ ಯಪ್ಪ.
ಓ ನಿನ್ನ ನಾ ಒಂದ್ ಹೇಳಿದ್ರೆ ನೀವ್ ಒಂದ್ ತಿಳ್ಕೊತಿ. ಇದು ತಗೋ, ಚುನ್ಮರಿ, ಬೆಲ್ಲ, ಕಾಫಿ ಪುಡಿ, ಸಕ್ರಿ ಎಲ್ಲ ತಂದೆನ. ಓಸು ತೋಸ.
ಹ್ಮ್, ಅದ್ರ ನಿಮ್ಮ ಅಪ್ಪನ ಹಾಕಿ ಕೊಯ್ಸ್ಬಿಡು.
ಏಯ್ ಆಗಲು ಚುನ್ಮರಿ ಸುಸ್ಲ ಮಾಡೋಗವ, ಕಾಫಿ ಮಾಡೋಗು, ಸಾವ್ಕಾರ್ಗಳು ಬರತ್ತಾರು, ತಿಂದು ಕಾಫಿ ಕುಡ್ದು ಹೋಗ್ಲಿ.
ನಿಮ್ಗೆ ಸ್ವಲ್ಪ ಬುದ್ಧಿ ಐತೇನು?
ಯಾಕ
ಇಷ್ಟೆಲ್ಲ ಮಾಡಕ್ ನಿನ್ ಮಗಳ ಮದುವೆ ಐತೆ ಅಂತ ತಿಳ್ಕೊಂಡೆ. ಅವ್ರ ತೋಟ ಅವ್ರ ನೋಡಕ್ ಬಂದು ನಾವ್ ಯಾಕೆ ನಮ್ ದುಡ್ಡು ಖರ್ಚು ಮಾಡೋ ಹುಚ್ಚಾರ ಮಾಡ್ಬೇಕು?
ನಿನಗ ಇದು ಗೊತ್ತಾಗೋ ಮಾತಲ್ಲವ.
ಆ?
ಈಗ ಮ್ಯಾಗಿನ ಸಾಹೇಬ್ರು ಯಾವ್ದಾದ್ರು ಕೆಲ್ಸಕ್ಕಂತ ನಮ್ಮ ಮನೆಗೆ ಬಂದ್ರ ಅವ್ರ ಕೆಳಗಿನ ನೌಕರ ಅದಾರು, ಅವ್ರಿಗೆ ಎರಡು ಕಾಲಿಂದ ಎರಡು ಕಾಲಿಂದ ನಾಲ್ಕು ಕಾಲಿಂದ ನಾಲ್ಕು ಕಾಲಿಂದ ತರಿಸಿ ಕೊಯ್ಸಿ ಪಲ್ಯ ಮಾಡಿಸಿ ಅವ್ರು ಒಂದೇ ಸಲ ಉಣಿಸಿ ಕಳ್ಸೋದು ಪದ್ಧತಿ ಅವ.
ಅದಕ್ಕೇನಂತೆ, ನೀನು ಒಂದು ಹಲ್ಲು ಹಚ್ಚಿದ ಕ್ವಾಣ ತರಿಸು, ದುರ್ಗಮ್ಮನ ಪೂಜಾರಿ ಕೈಲಿ ಕಡಿಸು, ಮುಂದೆ ನಿಂತು ಕಮ್ಮ ಗುಣಸು.
ಯಾಕೆ ಸುದ್ದಿ ಮಾಡ್ಯಾನ ಇವತ್ತ? ಓ ಹೌದಲ್ಲ, ಇವನು ಹೊಲ ಎತ್ತಕ್ಕೆ ಸಾವ್ಕಾರ ಇವತ್ತು ಅದೋ ಹೊಲ ನೋಡಕ್ ಬಂದ್ರ ಅಂದಾಗ ಯಾರಿಗೂ ಆಗೋದಿಲ್ಲ. ಪರಮೇಶಿ, ಈ ದುಡ್ಡಿದ್ದವ್ರು ಒಂದೊಂದು ಮಾಡ್ತಾರ, ಒಂದೊಂದು ಬಿಡ್ತಾರ ನೋಡು.
ಹ್ಮ್, ದುಡ್ಡಿದ್ದವ್ರು ಒಂದ್ ಮಾಡ್ತಾರ ಬಿಡ್ತಾರ, ದುಡ್ಡು ಇಲ್ದಿದವ್ರು ಏನ್ ಸುಮ್ಮನೆ ಇರ್ತಾರ?
ಏಯ್, ನಾನು ಯಾರು ಕುತ್ತಿಗೆ ಕೊಯ್ ಕೆಲಸ ಮಾಡ್ಯಾನ
ಯಪ್ಪ, ನೀ ಯಾರ ಕುತ್ತಿಗೆನೂ ಕೊಯ್ದಿಲ್ಲ.
ಹಾ, ಮಾಡ
ಮತ್ತ?
ಆದ್ರೆ ನನ್ನ ಕುತ್ತಿಗೆ ಬೀಳೋ ತಾಳಿನ ಇವ್ರ ಕೈ ಬ್ಯಾಡ ಅಂತ ಬ್ಯಾರೆ ಕೈಗಳು ಹುಡುಕ್ಯಾಡಕತ್ತಿ ಅಂತಲ್ಲ. ಆ ಚಪ್ರ ಮನಿ ಕಾಶಪ್ಪನ ಮುದುಕ ನಾನು
ಯವ್ವ, ಈಗ ಹೇಳಿದ್ರೆ ಏನ್ ಹಾಕೋ? ಏ ನಿನಗೇನು ಬೇರೆದಾರ ಕೊಟ್ಟು ಮದುವೆ ಮಾಡಿಸಿದಂಗ ಆತನ?
ಎಲ್ಲಾರ ಮುಂದೆ ಹೇಳಿದ್ರ
ಯವ್ವ, ಇನ್ನೂ ವಯಸ್ಸು ಅದಾವ, ಇನ್ನೂ ಕಾಲ ಐತಿ, ಇನ್ನೂ ದಿವಸ ಅದಾವ, ವಿಚಾರ ಮಾಡೋದು
ಯೋಚನೆ ಮಾಡು. ಆಕೆ ಮುದುವಿ ಮುದುಕಿ ಆಗಂಟ ಮದುವೆನೇ ಮಾಡಬೇಡ ನೀನು.
ಏಯ್, ನನ್ನ ಮಗಳಿಗೆ ಹೆಂಗ್ ಮದುವೆ ಮಾಡ್ಬೇಕು, ಯಾರು ಕೊಟ್ಟು ಮದುವೆ ಮಾಡ್ಬೇಕು ನನಗೆ ಗೊತ್ತೈತಿ, ಸುಮ್ಮನೆ ಇರ್ನಿ.
ಇಪ್ಪ ಭಾಳ ಜನ ಬಂದಂಗೆ ಕಾಣ್ತಾರೆ, ತಡಿಯ ನೋಡ್ಕೊಡ.
ನಮಸ್ಕಾರ. ತ್ವಾತ ಇಲ್ಲ ತ್ವಾತ ತ್ವಾತ ಪಂಪು ಚುಚ್ಚಿ ಕುಡಿಸಿದ್ದು ಬಾಳೆ ಗಿಡ, ಬದನೆಕಾಯಿ ಗಿಡ,
ತಾತ,
ತೋಟ ಅಲ್ಲೇ ಐತಿ.
ತ್ವಾತ. ಹಾ, ಲೋ ತೋತ ಅಲ್ಲೇ ಇರೋ, ಬರ್ತೀನಿ. ಬಾಯ್ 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 ಬಾಯ್.
ವಾ, ನಮ್ಮ ಸಾವುಕಾರು ಚಿಕ್ಕ ಮಕ್ಕಳು.
ಚಿತ್ತ ಮತ್ತಲು
ಇವ್ರು ಗಂಡಸ್ರ
ಏ ಯಾಕವ್ವ?
ಆ ಮೀಚೆ ಮೀಚೆ ಇಲ್ವಾ ಇಲ್ಲಿ? ಮೀಚೆ
ಈಚೆ ಎಲ್ಲಿ ಹೋಗಿ ಸಂಧ್ಯಾಗ ಸಿಕ್ಕಾಕೊಂಡವು, ಈ ತರ ಮುಂದೆ ಬಂದಿಲ್ಲ ಅವು.
ಅವ್ವಾ, ಒಳಗಿಂದ ಬಂದಿರೋದು ಅದು, ಒಳಗಿಂದ.
ಯಪ್ಪ, ನೀನು ಮಾತಾಡಿದ್ರ ಸಣ್ಣ ಕೂಸು ಮಾತಾಡ್ದಂಗ ಆಗ್ತದೆ.
ಹಾ
ಏನ್ ಮಾಡ್ಬೇಕವ್ವ, ಇವ್ರ ಬಾಯಾಗ ಸರಸ್ವತಿಯವ.
ಹಾ, ಪಾತ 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 ಓದಾದ್ ಬಿಟ್ಟವ್ರೆ.
ಆ ಯಪ್ಪ, ಮತ್ ಇವ್ರು ತಿರುಗಿ ಊರಿಗೆ ಯಾವಾಗ ಹೋಗ್ತಾರ?
ಹಾ ಹಾ
ಯಾಕವ್ವ ಈಗ ಬಂದರು?
ಏನಯ್ಯಪ್ಪ, ಮತ್ ಇವ್ರು ಮಾತಾಡೋದು ಒಂದು, ನಾವು ತಿಳ್ಕೊಳ್ಳೋದು ಒಂದು, ಹಿಂಗಾಗಿ ಇಬ್ರಿಗೂ ಜಗಳ ಆಡ್ಬಾರ್ದು ಬೆಳಗ್ಗೆ ಎದ್ದ ತಕ್ಷಣ.
ಹಾ, ಜಗಳ ಬೇಡ. ತುತ್ತಿ ಅದಮ್ಮ, ತುತ್ತಿ ಅದಮ್ಮ. ವಾ ದನಜ ಇದು ಯಾರು ಮೊದಲು?
ನನ್ನ ಮಗಳಿಗೆ ಸಾಕು. ಹಾ, ಮೊದಲನೇದವಳು ಕೊನೆದವಳು ಹೋಗ್ಲಾ.
ಹಾ ಹಾ, ಇದನ್ನ ತತ್ತಿ ನನಗೆ ಕೊತ್ತು ಮದುವೆ ಮಾಡ್ತೀನಿ. ಬೇಡ ಬಿಡು, ನಿಂದಲ್ಲ ಪ್ರೀತಿ, ನೀನೇ ಇಟ್ಕೊಳ್ಳ, ನೀನೇ ಇಟ್ಕೊಳ್ಳ. ಹಾ
ಅಪ್ಪ ಶುರು ಮಾಡಿದ್ ನೋಡು ಮನಿ ಮಟ್ಕೆ ಅನ್ನಕ.
ಹಾ, ಚಂದದ.
ಮಗಳ, ಸಾವುಕಾರ ಹಿರಿ ಮಕ್ಕಳು.
ನಮಸ್ಕಾರ.
ಹಾ, ದಡಗೆ ಇವ್ರದು.
ನಮಸ್ಕಾರ ಯವ್ವ.
ತೋಟದ ಕೆಲಸನೆಲ್ಲ ಸರಿಯಾಗಿ ಮಾಡ್ಸಿದ್ಯಾ?
ತೋಟದ ಕೆಲಸ ಎಲ್ಲ ಸರಿಯಾಗಿ ಮಾಡ್ಸಿದ್ದೇವೆ.
ಸರಿ.
ಪಿತಾತಿ ಪಿತಾತಿ ಪಿತಾತಿ.
ನಮಸ್ಕಾರ ಧನಿಯ, ನಾ ಬರೋ ಪತ್ರ ಬಂದು ಮುಡ್ತೇನೆಯ.
ಸಾವ್ಕಾರ, ನಿಮ್ ಬರೆದ ಪತ್ರ ಬಂದ್ ಮುಟ್ಟೈತೆ ಅಂತ ಹೇಳಿ ಎಲ್ಲಾ ವ್ಯವಸ್ಥೆ ಮಾಡಿ ನಿಮ್ಮ ಹಾದಿನ ಕಾಯ್ತಿದ್ದೀನಿ.
ರೈಟ್.
ಹೆಂಗೂ ಎಲ್ಲಾರು ಬಂದಿರಿ, ಇವತ್ತೊಂದಿನ ನಮ್ಮ ಮನ್ಯಾಗಿದ್ದು ಈ ಬಡವ್ರ ಮನೆ ಊಟ ಮಾಡಿ ನಾಳೆ ತೋಟ ನೋಡಕ್ ಹೋದ್ರ ಆಯ್ತಂತ ನನ್ನ ವಿನಂತಿ.
ಒಂದು ಮಾತೇನಪ್ಪ ಅಂತಂತಂತಂದ್ರೆ, ನಮ್ಮ ಮನೆಗೆ ಊಟಕ್ಕೆ ಬರಗಾಲ ಬಂದು ನಾವಿಲ್ಲಿಗೆ ಬಂದಿಲ್ಲಪ್ಪ. ಅಂತ ಪರಿಸ್ಥಿತಿಯ ಭಗವಂತ ನನಗೇನು ತಂದು ಕೊಟ್ಟೂ ಇಲ್ಲ. ಬೇಕಿದ್ರೆ ನೀನೇ ನಮ್ಮೂರಿಗೆ ಬಂದ್ಬಿಟ್ಟು ಒಂದು ತಿಂಗಳು ಇದ್ದು ಬಿಟ್ಟು ಹೊರತುಂಬ ಊಟ ಮಾಡ್ಕೊಂಡು ಬರುವಂತೆ ನಡಿ.
ಮಾವಯ್ಯ, ನಮ್ಮ ಮನೆಯಲ್ಲಿ ಊಟದ ಕೊರತೆಯಾಗಿ ಇಲ್ಲಿಗೆ ಬಂದಿದ್ದೀರಿ ಅಂತ ಅತ್ತೆ ಹೇಳ್ತಿಲ್ಲ. ಏನು ಅತಿಥಿ ಸತ್ಕಾರ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ.
ಒಂದು ಮಾತೇನಮ್ಮ ಅಂತಂತಂತಂದ್ರೆ, ಈ ವಿಷಯ ನಿನಗೆ ಗೊತ್ತಾಗಲ್ಲ, ಸುಮ್ಮನಿರು. ಒಂದು ತುತ್ತು ಅನ್ನ ಹಾಕ್ದಂಗೆ ಮಾಡಿಬಿಟ್ಟು ಅದೇ ಬೆಳೆದಾಗೆ ತಮ್ಮ ಕಾರ್ಯ ಸಾಧಿಸ್ಕೊಳ್ಳೋ ಜನ ಇವರು. ಕಾರಣ ಇಂಥವ್ರ ಕೈಯಿಂದ ಒಂದು ಅಳು ಅನ್ನ ಸಹ ನಮ್ಮ ಹೊಟ್ಟೆ ಸೇರಬಾರ್ದು. ದಾನಯ್ಯ, ಅದೇನು ಕೆಲಸ ಮಾಡ್ತೀನಿ, ತಿರುಗಾಡಿ ತೋಟ ತೋರಿಸ್ಬಾ.
ಸಾವ್ಕಾರ, ಮೊದಲ ಭಾಳ ಹೊತ್ತಾಗೈತಿ, ಸುತ್ತ ಹೊಡೆದು ಮಾಡಿ ಹೋದೈತಿ, ಮಳಿ ಬರೋ ಲಕ್ಷಣ ಐತಿ. ನಡು ದಾರಿಗೆ ಜೋರಾಗಿ ಗಾಳಿ ಮಳಿ ಬೀಸಿ ಹೊಡೆದ್ರ ನಿಮ್ಮ ಜೀವ ಸಿಕ್ಕಿ ಘಾಸಾಗಿತ್ತು. ಇವತ್ತೊಂದಿನ ಇಲ್ಲ ಉಳ್ಕೊಂಡು
ಒಂದು ಮಾತು ಏನಪ್ಪ ಅಂತಂತಂತಂದ್ರೆ, ನಮ್ಮ ಚಿಂತೆ ನಿಮಗೆ ಬೇಡಪ್ಪ. ಎಲ್ಲರನ್ನೂ ಕಾಯುವನು ಭಗವಂತ ಇನ್ನು ಜೀವಂತ ಆದಂತ ತಿಳ್ಕೊಂಡ ನಾವಿಲ್ಲಿಗೆ ಬಂದಿದ್ದೀವಿ. ಅದೇನು ಕೆಲಸ ಮಾಡ್ತಿದ್ದೀವಿ ತೋರ್ಸ್ಬಾ.
ಆಗ್ಲಿ ಬಿಡ್ರಿ, ನಡಿ, ಆಗಿದೆ ಆಗಿದೆ. ಏ ಪರಮೇಶಿ, ಬಾರ, ಸುತ್ತರ್ದು ತೋಟ ತೋರ್ಸು ಬಾ.
ಏ ಮುದುಕ, ನೀನೇ ತಿರುಗಾಡಿ ತೋಟ ತೋರಿಸು. ಬೇಲಿ ಹಾರಿ ದನ ಹೊಕ್ಯಾವ್ ಹಾಡದ ಹಚ್ಚ ಬರ್ತೀನಿ.
ದನ ಅಂತ ಯಾರಿಗಂದಯ್ಯವ?
ಇನ್ನಾಂಗಂದ ನಮಗೇ ಅಂದ.
ಮುಚ್ಚಲ ಬಾಯಿ ತಂಗಿ.
ಅಣ್ಣ,
ಮೊದಲು ಈ ತೋಟ ಇವನಾಗಿತ್ತಮ್ಮ, ನಾವು ಅನ್ಯಾಯವಾಗಿ ಎತ್ತಾಕಿದಂತ ತಿಳ್ಕೊಬಿಟ್ಟು ನಮ್ಮನ್ನ ಈ ರೀತಿ ಹಾಗೆ ಸಾಧಿಸ್ತಾನೆ ನೋಡಮ್ಮ ಇವನು.
ಅನ್ಯಾಯವೇನು ಬಂತು? ಮುಂಗಡವಾಗಿ ಸಾಲ ಕೊಟ್ಟ ಹಣದ ಭದ್ರತೆಗಾಗಿ ಪಾವತಿ ಬರೆಸ್ಕೊಂಡಿದ್ರು. ಹಣ ಕೊಟ್ಟಿದ್ರೆ ಇವ್ರ ತೋಟನ ಇವ್ರು ಬಿಟ್ಕೊಡ್ಬೋದಾಗಿತ್ತು. ಹಣ ಕೊಡೋದಕ್ಕೆ ಇವರಿಂದ ಆಗ್ಲಿಲ್ಲ. ತೋಟನ ನಮ್ಮ ಕೈವಶ ಮಾಡ್ಕೋಬೇಕಾಯ್ತು.
ದಾನಯ್ಯ, ಇವನ್ಯಾಕಿಲ್ಲಿ ಮೂರ್ಖ ಅಂದ್ರೆ ಏನು ಮಾಡಿಸಿದ ಮೂರ್ಖ ಕಣಯ್ಯ ನೀನು.
ಸಾವ್ಕಾರ, ಕೂಲಿ ಕೆಲಸ ಬಂದಿದ್ರಪ್ಪ.
ಅಲ್ಲಯ್ಯ, ಮೊದಲು ಯಾವ ತೋಟದ ಮಾಲೀಕ ತಾನು ಆಗಿರ್ತಾನೋ ಅದೇ ತೋಟದಾಗೆ ಕೆಲಸ ಮಾಡೋಕ್ಕೆ ಮನಸ್ಸಲ್ಲಿ ಹಾಗೆಯೇ ಬರುತ್ತೆ. ಇಷ್ಟೇ ಉದ್ದೆಲ್ಲ ಕೆಲಸ ಮಾಡಿಬಿಟ್ಟು ನಮಗೆ ನಷ್ಟ ಮಾಡ್ತಾನೆ.
ನಾಸ್ತಾ ಮಾಡ್ತಾನೆ, ನಾಸ್ತಾ.
ತೋಟದಾಗೆ ಏನು ಬೇಕಾದ್ರೂ ಕದ್ದು ಬಿಟ್ಟು ನಮಗೆ ಕಷ್ಟ ಕೊಡ್ತಾನೆ.
ನಮ್ಮಪ್ಪನ ಚೌಗ ಮಾಡ್ತಾನೆ.
ಅಲ್ಲಯ್ಯ, ಕೈ ತುಂಬ ಹಣ ಕೊಟ್ಟು ಇವ್ರ ಅಪ್ಪಂತ ಸಿಗ್ತಾರೆ.
ಹ್ಮ್
ಒಂದು ವೇಳೆ ನೀವು ಕೂಲಿ ಆಳು ಸಿಗದೆ ಹೋದ್ರೆ ನನಗೆ ಹೇಳ್ಬೇಕಿತ್ತು ಕಣಯ್ಯ.
ನಮ್ಮಪ್ಪನೇ ಬಂದು ಹಾಲಾಗಿ ದುಡಿತಾನೆ.
ಯಪ್ಪ ಕಾಂತಿ,
ತಾವು ಸ್ವಲ್ಪ ಕಾಫಿ.
ಅಯ್ಯೋ ಪಾಪಿ, ಹಾರ್ಲಿಕ್ಸು ಬೋರ್ಮಿಟ ಬಾದಾಮಿ ಹಾಲು ಕುಡಿ ಈ ಬಾಯಿಗೆ.
ಪೆನ್ನು ಕ್ಯಾಪಿ. ಅಪ್ಪ ಸುಮ್ಮನೆ ಏನೇನೋ ಹೇಳ್ಬೇಡ ಕಣಪ್ಪ. ಹಾರ್ಲಿಕ್ಸು ಬೋನ್ಮೇದ ಕುದಿಯೋದು ಬೇಡ, ತನ್ನಾಲೆ ಓದಿದ್ಯಾ?
ಏ ಅವನೊಂದು ಕಿತ್ತೆ ಹೊಟ್ಟಿಲಿಲ್ಲ ಬಾ.
ಎಲ್ಲ ಖಾಲಿ ಡಬ್ಬಗಳನ್ನ ಆಯ್ಕೊಂಡ್ಬಂದು ದೋಸ್ ಕೂತಿದ್ಯಾ ಸುಮ್ಮನಿರು. ಏ ಚಲಾಯಿ ಕೂತಿದ್ದಾನೆ ಚಲಾಯಿ.
ತಗೊಂಡದ್ನ ತಿಪ್ಪಿ ಸುರಿ.
ಅಲ್ಲಿ ಸುರಿದಿದ್ರ ನೀನ್ ಹೊಟ್ಟಿಗೆ ಅಲ್ಲಿ ಪಿತ್ತ ಆಗ್ಬೇಕು ನೀ ಅಪ್ಪ.
ನೀನೇನ್ ಮಾಡ್ತೀವ? ನಮ್ಮ ಅಪ್ಪನೇ ಒತ್ತನೆ ತಿಪ್ಪೆ ಅಂತ ಅಲ್ಲೇ ಸುರಿದ್ಬಿಡು. ಹಾ ಅಪ್ಪ, ಹುಡುಗಿದಲ್ಲ ಹುಡುಗಿ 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 ಚೆನ್ನಾಗದಲ್ಲವ?
ಹಾ ಹಾ ಪರವಾಗಿಲ್ಲ.
ಅತ್ತೆ ನನಗೆ ಕೊಟ್ಟು ಮದುವೆ ಮಾಸು.
ಏ ಪಾಪ ಅವರು ನಮ್ಮ ತೋಟದ ಕೆಲಸ ಮಾಡೋರು.
ಆದ್ರೆ ಮಾಸಪ್ಪ, ನೀನು ಮಾತಾಕಿಲ್ಲ ನನಗೂ ಮಾತಾಕಿಲ್ಲ ಮಾಸಪ್ಪ.
ಮದುವೆ ತೋ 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 ಮದುವೆ ಮಾಡಿಸ್ಬೋದಾಗಿತ್ತು.
ಹಾ
ನಿನ್ನಿನ್ನು ಮದುವೆ ವಯಸ್ಸಿಗೆ ಬಂದಿಲ್ಲಪ್ಪ.
ಅಪ್ಪ, ನನ್ನ ಮದುವೆ ಹೋಯ್ತು ಒಂದು ವಾಪಸ್ ಹೋಗ್ತೈತೆ ಕಣಪ್ಪ.
ಹಂಗೆ ಹೇಳ್ತೀಯ?
ಹ್ಞೂ ಕಣಪ್ಪ, ನಾನು ಸ್ನಾನ ಮಾಡುವಾಗ ಚಡ್ಡಿ ಸಿಕ್ತಿರ್ಲ ಕೈಗೆ. ಇವತ್ತು ಸ್ನಾನ ಮಾಡುವಾಗ ಕೈ ಹಾಕ್ತೀನಿ, ಚಡ್ಡಿ ಸಿಕ್ಬಿಟ್ಟು ನಾನೇ ಹಾಕಂಡೆ ಕಣಪ್ಪ. ನಾನು ದೊಡ್ಡವನಾಗ್ಬಿಟ್ಟಿದ್ದೀನಿ ಕಣಪ್ಪ.
ಚಡ್ಡಿ ಸಿಕ್ಕರೆ ನೀನು ವಯಸ್ಸಿ ಬಂದಿ ಅಂತಲ್ಲ.
ಹ್ಞೂ ಕಣಪ್ಪ.
ಸದ್ಯಕ್ಕೆ ನಮಗೆ ಮದುವೆ ಮಾಡಕ್ಕೆ ನಮ್ಮ ಕೈ ಕಾಸಿಲ್ಲಪ್ಪ, ದುಡ್ಡಿಲ್ಲ.
ಮಾಚಲ್ಲ ಮಾಚಿಲ್ಲ ಹಂಗ ನನ್ನ ಆತಿಲಿ ಬಾಧ ಕೊಟ್ಬಿಟ್ಟು ನಾನು ಹೆಂಗೋ ಮಾತ್ಕೋತೀನಿ.
ಶಬಾಷ್, ಆಸ್ತಿಯಲ್ಲಿ ಭಾಗ ಯಾವನ್ಲೇ ನೀನು?
ಹಾ ಹ್ಞೂ ಏ ಮದ ಕಣೆಯ ಮದ, ನಾನು ಹೇಳ್ತೀನಿ.
ಯಾರಂತಾರೆ? ನೀನು ಹೇಳ್ಬೋದು, ನಾ ಹೆಂಗೆ ತಿಳ್ಕೊಬೇಕಲ್ಲಪ್ಪ.
ಹಾ ಸಣ್ಣದ ಮಾತು ಹೇಳು.
ನೀನು ದೊಡ್ಡ ಸ್ಟೋರಿ ಐತಿ ನೀನು. ಮಡತಟ್ಟಿಲಿ ಮುರುಘಾ ಮಠದಾಗೆ ಅದು ದೊಡ್ಡ ತೊಟ್ಟಿ ಐತಲ್ಲ, ಕಸ ತೊಟ್ಟಿ, ಅಲ್ಲಿ ಬಿದ್ದು ನೀನು ಒದ್ದಾಡಕತ್ತಿದ್ದೆ ನೀನು, ಮ್ಯಾವು ಮ್ಯಾವು ಅನ್ನಕತ್ತಿದ್ದೆ ನೀನು.
ಹಾ ಗೊತ್ತು ಹೇಳು. ಹಾ ಹಾ ವಾ ನಾನು
ಅಯ್ಯಯ್ಯೋ ಯಾವುದೋ ಬೆಕ್ಕಿ ಮರಿ ಬಿದ್ದ ತಿಳ್ಕೊಂಬಿಟ್ಟು ಕೋಲ್ ತಗೊಂಡು ಹಿಂಗೆ ಎತ್ತು ನೋಡ್ತೀನಿ ನಿಂಗೆ, ಅದು ಬೆಕ್ಕಿ ಮರಿ ಅಲ್ಲ, ನೋನ್ ಇದು ಮಂಗ್ಯ ಮರಿ ಇತ್ತು.
ಹ್ಞೂ ವಾ ಹಾ
ಇಲ್ಲಿ ಶಾಂಪಲ್ ತಂದು ಸಾಕಿದ್ದೀನಿ, ಈಗ ಬೆಳೆ ದೊಡ್ಡದಾಗಿ ಆಸ್ತಿಲಿ ಭಾಗ ಕೇಳ್ತಿದೀಯಾ?
ಏ ಯಾಕೋ ಬಾಯಿ ಮುಚ್ಚಯ್ಯ, ಆತಿಲಿ ಬಾಧ ತೋರ್ಬೇಕು ಅಂದ್ಬಿಟ್ಟು ತೊಟ್ಟಿಲಿ ಬಿದ್ದಿದ್ದೆ ಅಂತ ಏನೇನೋ ಹೇಳ್ತೇನೆ. ನದಿಯ ಆಸ್ಪತ್ರೆ ನದಿ ಬೆದ್ದು ಬೆಚ್ಚ ಮಾಡು ನದಿಯ.
ಎಲ್ಲಿಗ? ಎದಕ್ಕೆ? ಏ ಬೆದ್ದು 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 ಚೆಕ್ ಮಾಡಿಸು.
ಹಾ
ನೋನ್ ಬಾಯಿ ನಾಗಿದ್ದ ನನ್ನ ಮಗ, ನೀ ನನ್ನ ಮಗನಲ್ಲಿ
ಏ ನೀನು ಉತ್ತಿಸ್ಬೇಕ, ನೆತ್ತಿಗೆ ಉತ್ತಿಸ್ಬೇಕಂತ ಕಣಯ್ಯ. ಚೆನ್ನಾಗಿ ಕುಯ್ಬಿಟ್ಟು ಹೆಂಗೆ ಬೇಕಂಗೆ ಉತ್ತಿಸ್ಬಿಟ್ಟು ಈಗ ನಾಲ್ಕು ತಿನ್ನಲ್ಲ ಯಾವ ಹೇಳ್ತಾರೆ ಕಣೆ? ಹಾ ನೋಡು, ನಿಂಗೆ ಮೂರು ದಿವಸ ಟೈಮ್ ಕೊಡ್ತೀನಿ. ಮೂರೇ ದಿವಸ ತೀನ ಹಸೆ ದಿವಸ ಅತ್ತನೆ ಹಿಂದೂ ಅತ್ತೆ ಎಲ್ಲ ತಂದು ಆಸ್ತಿ ಪತ್ರ ಮುಂದೆ ಇಟ್ಬಿಟ್ಟು ಚಾಚಾಂಗ ನಮಸ್ಕಾರ ಮಾಡ್ಬಿಟ್ಟು, ತಂದೆ ಮರಿ ಚಾಕರೆ ಏನೋ ಗೊತ್ತಿಲ್ಲದೆ ಮಾತಾಡ್ಬಿಟ್ಟಿವಿ, ತಪ್ಪಾಯ್ತು, ನಿಮ್ಮ ಎದುಗ ಎದ್ದಾಕೊಂಡು ನಾನು ನಿಮ್ಮ ಊರಲ್ಲಿ ಬರಕ್ ಸಾಧ್ಯ ಇಲ್ಲ ಅಂತ ತೇಳ್ಕೊಂಡ್ರೆ ಬಿಟ್ಬಿಡ್ತೀನಿ, ಇಲ್ಲ ಅಂದ್ರೆ ಮದದು ಮದದು ಮಾಡಿಸ್ತೀನಿ.
ಮರ್ಡರ್ ಮಾಡಿಸ್ತೀಯಾ?
ಹಾ ಬೇ ಹಾ ಮಾಸ ಬೇರೆಯವ್ರಿಗೆ ಯಾಕೆ ಕಾಸು ಕೊಡ್ಬೇಕು, ನಾನೇ ಮಾಡ್ತೀನಿ ಬಿಡಿಯ.
ಹೆಂಗೆ?
ಚೆನ್ನಾಗಿ ಕೂತು ಬಾಯ್ ತಕ್ಕ ಮಲಗಿರ್ತೀಯಾ, ತಲೆ ಮೇಲೆ ತಲೆ ತಪ್ಪಿದ್ವಿ. ಬೆಳಿಗ್ಗೆ ನಾನೇ ಬಂದ್ಬಿಟ್ಟು ಅಯ್ಯಯ್ಯೋ ನಮ್ಮ ಅಪ್ಪ ಸತ್ತೋಗ್ಬಿಟ್ಟಾನೆ, ಯಾರ ಸಾಯ್ಬಿಟ್ಟಲ್ಲಪ್ಪ ನಾನು ಅಳ್ತೀನಿ, ಏನ್ ಮಾಡ್ತೀಯ?
ಶಬಾಷ್, ಒಳ್ಳೆ ಐಡಿಯಾ ಹಾಕಿದ್ಯಪ್ಪ, ಪರವಾಗಿಲ್ಲ.
ಹಾ ಹಾ ಹೌದು.
ಇವತ್ತೆಲ್ಲ ನೀನು ನಾನು ಕೊಲೆ ಮಾಡೇ ಮಾಡ್ತೀನಿ ನಂಗೆ ಗೊತ್ತಾಯ್ತು ನನಗೆ. ಏಯ್, ಇವತ್ತಿಂದ ನಾನು ನಿಮ್ಮಪ್ಪಲ್ಲ, ನೀನು ನನ್ನ ಮಗಲ್ಲ. ಹೋಗ.
ಏ ಹೋದ ನನ್ನ ಮಾತು ಕೇಳ, ಇವತ್ತಿಂದ ನೀನು ನನ್ನ ಮಗ ಅಲ್ಲ, ನಾನು ನಿಮ್ಮ ಅಪ್ಪ ಅಲ್ಲ.
ಆ
ಅಲ್ಲ ಅಲ್ಲ ಅಲ್ಲ, ನೀನು ನಮ್ಮ ಅಪ್ಪ ಅಲ್ಲ, ನಾನು ನಿನ್ನ ಮಗ ಅಲ್ಲ. ದಾರಿಲಿ ಹೋಗೋ ದಾಚಂಗೆ ಹೇಳ್ತೀನಿ ಅಪ್ಪ ಅಂತ, ನಿಂಗೆಲ್ಲ ಕಣ ನಾಚಿಕೆ ಆಗ್ಬೇಕು.
ಏ ಹೋಗ ಹೋಗ.
ಹೋದ ಆ ಕಡೆ ಕಾದ ಕಾದೇ ಅಲ್ಲಿ.
ಎಷ್ಟು ಕೆ ಜಿ ಇದೆಯಾ ನೀನು?
ಎಪ್ಪತ್ತೈದು.
ಎಪ್ಪತ್ತೈದು, ಬರೀ ಎಪ್ಪತ್ತರವೇ. ಉದ್ದ ಏನು?
ಐದು ಹನ್ನೊಂದು.
ಆಯ್ತು
ಹಾಂ ಆಯಿತು, ಕರೆಕ್ಟಾಗಿದೆಯಾ ಕಣಯ್ಯ ನೀನು. ಇವತ್ತಿಂದ ನೀನೇ ನಮ್ಮ ಅಪ್ಪ ತಾನೆ.
ಅಯ್ಯೋ ಧಣಿ, ನಿಮ್ಮ ತಂದೆ ಎಲ್ಲಿ
ಏ ತಂದೆ ಚತ್ತ, ನಾನು ಅಪ್ಪ ಅಂತೀನಿ, ನೀನು ಮಗನೇ ಅನ್ಬೇಕು. ಹಾಂ ಅಪ್ಪ
ಧಣಿ
ದನಿ ಚತ್ತ ಕಣಯ್ಯ, ನಾನು ಅಪ್ಪ ಅಂತೀನಿ, ನೀನು ಮಗನೇ ಒಂದು ತಲ್ಲು ತಿತ್ಕೊ ಬರ್ಬೇಕು, ತನ್ನಲ್ಲಿ ನೀರು ಬರ್ಬೇಕು. ಆ ಅಪ್ಪ
ಮಗನೇ, ಅಯ್ಯೋ ಮಗನೇ.
ಅಪ್ಪ, ನಿನ್ನ ಮಗಳು ನನಗೆ ಗೊತ್ತು, ಮದುವೆ ಮಾಡ್ತೀನಪ್ಪ.
ಏನ್ ಧಣಿ, ನೀವು ನನ್ನ ಮಗ ಆದ್ರೆ ನನ್ನ ಮಗಳು ನಿಮಗೆ ತಂಗಿ ಆಗ್ತಾರೆ ಧಣಿ.
ಹಾಂ ಆಗಲ್ವಾ? ಬೇಡ ಬಿಡು.
ಏ ಈ ಅರೆ ಹುಚ್ಚು ನನ್ನ ಮಗನಿಗೆ ನಿನ್ನ ಅಪ್ಪ ಹಾಕಿನಿಯ?
ತಮಾಷೆ ಮಾಡಿದೆ ಸರ್.
ಹಾಂ, ನೀನು ಅದಲ್ಲ, ನಂದು ಆಲಕ್ಕೆ ಬರಲ್ಲ.
ಏ ಇಷ್ಟೆಲ್ಲ ಮಾತಾಡ್ತೀಯ ಅಂದಮೇಲೆ ನನ್ನ ತೋಟದಲ್ಲಿ ಜಾಗಿಲ್ಲ, ಹೊರಟೋಗು.
ಹಾಂ, ಏ ಹೋಗ್ತೀನಿ ಬಿಡ್ಲ.
ಏ ಹೋಗಲೇ.
ಏ ಕೈ ತೆಗಿಯ, don't touch me.
ಹುಚ್ಚು ನನ್ನ ಮಗನ್ ತಂದು ಏನು ಕಿರಿಯ ಮಗಂತ ಪ್ರೀತಿಯಿಂದ ಸಾಕಿಲ್ಲ ಮಗ ನನಗೆ ಬಾಯಿ ಬಂದು ಮಾತಾಡ್ತಾನೆ. ಥೋ, ನಾನು ಹಂಗೆ ಮಾತಾಡ್ಬಿಟ್ನಲ್ಲಪ್ಪ. ಇಂದು ಹೋಗಪ್ಪ, ಮೊದಲೇ ಅವನು ಮಾನಸಿಕ ರೋಗಿ, ಮತ್ತೆ ಬಾವಿಗೆ ಹಾಕೊಂಡವನು ಕರ್ಕೊಂಬ ಹೋಗಪ್ಪ.
ಅಪ್ಪ, ಅವನೆಲ್ಲ ಹೋಗ್ತಾನ ಅಪ್ಪಾಜಿ, ನಿಮ್ಮಿಂದನೇ ನಾನು ಹೋಯ್.
ಅಪ್ಪ
ಒದಗಿಸಿಲ್ಲ.
ಅವು ನೆನಪಾಯ್ತು ಕಣಪ್ಪ.
ಏನಂತ
ಅವ್ವ ಚಾಯುವಾಗ ನಂತರ ವಚನ ತಕ್ಕಂಗೆ ಚತ್ತಿದ್ಲು. ಮೌಲಿ, ನೀನು ನಾನು ಚತ್ತಾಗ ನನ್ನ ಮೇಲೆ ಮಣ್ಣು ಹಾಕುದು ಹೆಂಗೆ ಹೋದೋ ಹಂಗೆ ನಿಮ್ಮ ಅಪ್ಪ ಚತ್ತಾಗ್ಲೂ ಮೇಲೆ ಮಣ್ಣು ಹಾಕುದು ಆಮೇಲೆ ಮನೆ ಬಿಟ್ಟು ಹೋಗು ಅಂತ ಹೇಳಿದ್ಲು. ನೀನು ಇವತ್ತೇ ಚಾಯಿ, ನಾನು ಇವತ್ತೇ ಹೋಗ್ತೀನಿ.
ಅಂದ್ರೆ ನನ್ನ ಸಾಯಿ ಹೊಡಿಬೇಕಂತ ನಿಂತಿ ಏನು? ಮುಚ್ಚು ಬಾಯ್.
ಹೋಲಿ ಬಿಡಪ್ಪ.
ಅಪರಂಜಿ ಎಂದು ತಂಗಿ ಬಾರಮ್ಮ, ತಿರ್ಗಾಡ್ಕೊಂಡ್ ಬರೋಣ.
ಅಪ್ಪಾಜಿ, ನೀವೊಂದ್ ಸ್ವಲ್ಪ ಮುಂದೆ ನಡೀರಿ, ಗಂಟ್ಲಾರಿದ ನೀರು ಕುಡ್ಕೊಂಡ್ ಬರ್ತೀನಿ.
ಸಾರಿ.
ಅಮ್ಮ, ನನಗೂ ಬಾಯಾರಿಕಾಗಿದೆ, ನಾನ್ ನೀರು ಕುಡ್ಕೊಂಡೆ ಬರ್ತೀನಮ್ಮ.
ನನಗೂ ಬಾಯಾರಿಕೆ ಆಗಿದೆ, ನಾನು ನೀರು ಕುಡ್ಕೊಂಬರ್ತೀನಿ.
ನನಗೊಬ್ಬನಿಗೆ ನೀರ್ ಅಡ್ಕಾದ್ರೆ ನಿಮ್ಮಿಬ್ಬರಿಗೂ ಆಗ್ಬಿಡುತ್ತಲ್ಲ.
ಹೌದೌದು.
ಹೆಂಗೆ ದಾರಿ ಸರಿಲ್ಲ ಅಣ್ಣ?
ಹಾ, ಹುಲ್ಕಡ್ಡಿ
ಏನಾದ್ರು ತಿಂತಾ ಇರೋದು? ಆ
ಹುಲ್ಲು.
ಹುಲ್ಲು ಕಡ್ಡಿ ನೀ ಅನ್ನೋದು ಬೇಡ.
ಏ ಅದೆಲ್ಲ ನಮ್ಗೆ ಅನ್ನಕ್ಕೆ ಬರಲ್ಲ.
ನಿನ್ನ ಹೆಸರೇನಮ್ಮ?
ಆಯ್ತು, ನನ್ನ ಹೆಸರು ಪಾರ್ವತಿ ಅಂತ್ರಿ.
ನೋಡ್ರಿ ಮಾಮ, ಹಳ್ಳಿ ಹುಡುಗಿ ಆಗಿದ್ರು ತೊಳೆದು ಹುತ್ತಿದ್ದಾಗಿದ್ದಾಳೆ.
ಹ್ಮ್ ಮೊತ್ತಾದ್ರೂ ಇರಲಿ ತೊತ್ತಾದ್ರೂ ಇರಲಿ, ಸದ್ಯಕ್ಕೆ ಕತ್ತು ಒಣಗ್ತಾ ಇದೆ, ನೀರ್ ತರ ಕೇಳು.
ಅಯ್ಯ ಅಕ್ಕ, ಒಣಗ್ತಿದ್ರೆ ನೀರ್ ಯಾಕೆ ಕುಡಿತೀರಿ? ಎಳ್ನೀರ್ ತಂದು ಕೊಡ್ತೀನಿ, ಅದನ್ನ ಕುಡೀರಂತ.
ಎಳನೀರ್ ಆಮೇಲೆ ಕುಡಿದ್ರೆ ಆಯ್ತು, ಸದ್ಯಕ್ಕೆ ತಿಳಿ ನೀರಾದ್ರೆ ಸಾಕು.
ಅಯ್ಯ, ಮತ್ ಇದನ್ನ ಕುಡಿತೀನಿ ಅಂದ್ರೆ ಕುಡಿರ್ ಕುಡಿರ್, ನಿಮ್ಗೆ ಯಾರು ಬೇಡ ಅಂತಾರ?
ಮಾಮ, ಹಳ್ಳಿ ಹುಡುಗಿಯರಿಗೂ ಪೇಟೆ ಹುಡುಗಿಯರಿಗೂ ಎಷ್ಟೊಂದು ವ್ಯತ್ಯಾಸ ಇದೆ ನೋಡಿದ್ಯಾ?
ಆ ಇರ್ಬೋದು ಅಪರಂಜಿ, ಆದ್ರೆ ನಾನಿಲ್ಲಿ ಕನ್ಯಾರ್ಥಿಯಾಗಿ ಬಂದಿಲ್ವಲ್ಲ.
ಹಾಗಂದ್ರೆ ಯಾಗಪ್ಪ, ಎಂದಿನಿಂದಲೂ ಹಿರಿಯರು ಅದು ನಿನ್ನ ಕೈಯಿಂದ ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿಸ್ಬೇಕು ಅಂತ ಭದ್ರವಾಗಿದ್ದಾರಲ್ಲ, ಆ ಇದಕ್ಕೇನೆ ಹೇಳ್ತೀಯೋ?
ಆ ಅವ್ರಿಗೆ ಬುದ್ಧಿ ಇಲ್ಲ ಅಂತೀನಿ.
ಹ್ಮ್.
ನೋಡಿ.
ಹೈ ಕ್ಲಾಸ್ ನೀರು. ಈ ನೀರೇ ಬಿಟ್ಟು ಹೋಗೋಕೆ ಮನಸ್ಸೇ ಬರ್ತಿಲ್ಲ.
ಆ ಇಂಥ ನೀರನ್ನು ನೀನು ಎಂದೂ ಕಂಡಿಲ್ಲ ಅಲ್ಲವೇ ಮಾವ?
ಛೇ, ಏನಪ್ಪ ಅಂಜಿ, ನಾನೊಂದು ಹೇಳಿದ್ರೆ ನೀನೊಂದು ಅರ್ಥ ಮಾಡ್ಕೊಂತೀಯ.
ಅಲ್ರಿ, ಮತ್ ನೀವು ನೀರ್ ಕುಡಿಲೇ ಇಲ್ಲ
ಇಲ್ಲ, ಸುಮ್ಮನೆ ಹಾಗೆ ಹೇಳ್ಬೇಕಾಯ್ತು ಅಷ್ಟೇ.
ಅಂದ್ರ ಅವ್ರಿಗೂ ನಿಮ್ಗೆ ಏನಾರ ಅದಾವತಿ ಐತೇನ್ರಿ?
ಹಾಗೇನಿಲ್ಲ ಪಾರ್ವತಿ, ನಮ್ಮ ಮಾವನ ಮನಸ್ಸು ಒಂದು ತರ ಚರಣೆ ನೀರಿದ್ದಾಗೆ. ಎಲ್ಲಿ ಒಳ್ಳೆ ನೀರು ಹರಿಯುತ್ತೋ ಆ ಕಡೆ ಹರಿಯೋದಕ್ಕೆ ಪ್ರಾರಂಭ ಮಾಡಿರ್ತಾನೆ. ಅವನ ಮನಸ್ಸಿನಾಗ ಏನಿದೆ ಅಂತ ಅವಾಗ ಅವಾಗ ನಾನು ಅರ್ಥ ಮಾಡ್ಕೊಳ್ತೇನೆ. ಹೋಗ್ಲಿ ಬಿಡು ಪಾರು, ನಮ್ಮ ಮಾವರು ಈ ಆಸ್ತಿನ ಕರುವಿಗೆ ಕೊಂಡ್ಕೊಂಡಿದ್ದಾರೋ ಅನ್ಯಾಯವಾಗಿ ಎತ್ತಾಕಿದಾರೋ, ಇದ್ರ ಬಗ್ಗೆ ನಿನ್ಗೇನಾದ್ರು ಗೊತ್ತಿದೆಯಾ?
ಅದು ಆ, ಅವರ ಈ ವಿಷಯ ನಿಮ್ಮ ಮಾವನ ಮುಂದೆ ಹೇಳುದಿಲ್ಲ ಅಂದ್ರ ನಿಮ್ ಮುಂದೆ ಹೇಳ್ತೀನಿ.
ಆ ನೋಡು, ಸ್ವಂತ ನನ್ನ ಅಕ್ಕ ಅಂತ ತಿಳ್ಕೊಂಡು ಎಲ್ಲ ವಿಷಯ ಹೇಳು.
ನೋಡ್ರಿ, ಪರಮೇಶಿ ತಂದೆ ನಿಮ್ಮ ಮಾವರ ಹತ್ರ ಮದ್ವೆ ಐತಿ ನನ್ನ ಮಗಳದು ಅಂತ ಎರಡು ಲಕ್ಷ ರೂಪಾಯಿ ಸಾಲ ಕೇಳಕ್ ಹೋಗಿದ್ರಂತ.
ಹ್ಮ್.
ಆಯ್ತು ಅಂತ ಕೊಟ್ರಂತ. ಎರಡು ವರ್ಷ ಆದ್ಮ್ಯಾಗ ಎರಡು ಲಕ್ಷ ಕೊಡಕ್ ಹೋದ್ರೆ ಎರಡು ಲಕ್ಷ ಇದ್ದಿದ್ದು ಐದು ಲಕ್ಷ ಮಾಡಿದ್ರಂತ್ರಿ ಅಪ್ಪ. ಆ ವಿಷಯ ಕೇಳಿ ಪರಮೇಶಿ ತಂದೆ ಎದೆ ಹೊಡ್ಕೊಂಡು ಸತ್ತು ಹೋಗ್ಬಿಟ್ರಿ ಅಪ್ಪ. ಅವಾಗಿಂದ ನಾನು ಪರಮೇಶಿ ಕಣ್ಣೀರು ಸುರಿಸೋ ಹೋಗಿ ಬಂದೈತಿ.
ಹೋಗ್ಲಿ ಬಿಡು, ಮುಂದೇನಾಯ್ತು?
ನೋಡ್ರಿ, ಯಾಕೋ ಮೋಡ ಗುಡುಗ್ತಾ ಇದೆ, ಮಳೆ ಬರ್ತೈತಿ, ಬಾಯಿ.
ಆಯ್ತು.